ಇವತ್ತು ಹನುಮ ಜಯಂತಿಯ ಶುಭಾಶಯಗಳೊಂದಿಗೆ ನಾನು ನಿಮ್ಮ ಮುಂದೆ ಕುಳಿತಿದ್ದೇನೆ. ಏನಂದರೆ, ನಾನು ಇವತ್ತು ಒಂದೆರಡು ಮಾತಾಡಿಬಿಟ್ಟು ಆಮೇಲೆ ಹನುಮ ಜಯಂತಿದು ಒಂದು ಭಜನೆ ಹೇಳೋಕ್ಕೆ ಇಚ್ಛೆ ಪಡ್ತಾಯಿದ್ದೀನಿ. ನಾನು ಯೂಟ್ಯೂಬು ಮಾಡಿ ಇಷ್ಟೆಲ್ಲ ಮುಂದೆ ಬರ್ತೀನಿ, ಇಷ್ಟೊಂದು ಇದಾಗ್ತೀನಿ ಅಂತ ನಾನು ಅಂದ್ಕೊಂಡೇ ಇಲ್ಲ. ನಾನು ಹಿಂದೆ ಎರಡು ಸರ್ತಿ ನಂದು ಕಿರು ಪರಿಚಯ ಎಲ್ಲ ಮಾತಾಡಿದ್ದೀನಿ. ಆದರೆ ಇವತ್ತೊಂದು ನಿಮ್ಮ ಹತ್ರ ಒಂದೊಂದು ಎರಡೆರಡು ನನ್ನ ಮನಸ್ಸಿನ ಅನಿಸಿಕೆಯನ್ನು ಹೇಳ್ಕೋಬೇಕಂತ ಇದ್ದೀನಿ. ಏನಂದರೆ, ಸ್ಟಾರ್ಟಿಂಗು ನನಗೆ ಯಾರೂ ಸಬ್ಸ್ಕ್ರೈಬರೇ ಇಲ್ವಲ್ಲ, ಇದು ಹೇಗೆ ಏನು ಅಂತ. ನಾನು 2 ವರ್ಷದ ಹಿಂದೆ ಮಾಡಿದ್ದೆ ಅಂತ ಹೇಳಿದ್ನಲ್ಲ, 2 ವರ್ಷದ ಹಿಂದೆ ಮಾಡಿದ್ದು ಹೌದು. 2020ರಲ್ಲಿ ಸ್ಟಾರ್ಟ್ ಮಾಡಿದೆ. ಆಮೇಲೆ ಮಧ್ಯೆ ಒಂದು ವರ್ಷ ನಾನು ಬ್ರೇಕ್ ತೊಗೊಂಡೆ. ಹಾಗೆ ಮತ್ತೆ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋದೆ. ಇಲ್ಲಿ ತನಕ ಬಂದಿದ್ದೀನಿ ಅಂದರೆ ನನಗೆ ನಂಬೋಕ್ಕಾಗ್ತಾಯಿಲ್ಲ. ಹೇಗೋ ನನಗೆ ಒಳ್ಳೊಳ್ಳೆ ಈ ಯೂಟ್ಯೂಬಲ್ಲಂತೂ ಒಳ್ಳೊಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ದಾರೆ. ನಿಜವಾಗಲೂ ಒಂದು ಸರ್ತಿ ನನಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ, ಈ ಜೀವನದಲ್ಲಿ ಇಷ್ಟೊಂದು ಎಲ್ಲೋ ಏನೋ ಯಾರೋ ಎಂಥದೋ ಎಷ್ಟು ಪ್ರೀತಿಯಿಂದ ಮಾತಾಡ್ತಾರೆ. ನನಗೆ ಬಂದಿರೋ ಕಮೆಂಟ್ಸ್ ಬೇಕಾದರೆ ಓದಿ ನೋಡಿ. ಏನು ಒಂದೊಂದು ಇದಕ್ಕೂ ಅಮ್ಮ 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 ಆ ಎರಡು ಅಕ್ಷರ ಕೇಳಬೇಕಿದ್ರೆ ನಾನು ತುಂಬ ಕಷ್ಟಪಟ್ಟಿದ್ದೀನಿ. ಯೂಟ್ಯೂಬ್ ಅಂದರೆ ಏನು ಅಷ್ಟೊಂದು ಈ ಸುಲಭ ಇದೆ ಅಂದ್ಕೋಬೇಡಿ. ಅದನ್ನು ಮಾಡಬೇಕು, ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ಹಾಗೆ ಅದನ್ನು ಎಡಿಟ್ ಮಾಡೋದಂದು ಹೇಳಿದರೆ ಅದು ನನಗೆ ಯಾರೇನು ಸ್ವಲ್ಪ ದಾರಿ ತೋರಿಸಿದ್ರು ಬಿಟ್ಟರೆ ನನ್ನ ಮಕ್ಕಳು. ಮತ್ತು ನಾನು ಇನ್ಯಾರ ಹತ್ರ ಕೇಳೋಕೆ ಹೋಗಿಲ್ಲ, ನಾನಾಗಿಯೇ ಎಲ್ಲ ಎಡಿಟ್ ಮಾಡಿದೆ. ಎಲ್ಲ ಹೇಳ್ತಾರೆ, ಒಂದೊಂದು ಪಿಕ್ಚರ್ ಬರುತ್ತಲ್ಲ, ಆ ಫೋಟೋಗೆಲ್ಲ ನೀವು ಹೇಗೆ ಹಾಡು ಅಪ್ಲೋಡ್ ಮಾಡ್ತೀರಾ ಏನೋ. ಅದು ಒಂದು ನಾನು ಹೇಳಬೇಕಿದ್ರೆ ಎಲ್ಲ ನನ್ನ ಸಾಯಿಬಾಬನ ಕೃಪೆ. ನಾನು ಮುಂಚೆ ಈ 2 ವರ್ಷದ ಹಿಂದೆ ಇರುವ ನನ್ನ ಆರೋಗ್ಯ ದೃಷ್ಟಿ ನೋಡಿದರೆ, ಈವಾಗ ನನಗೆ ಭಗವಂತ ಸಾಯಿಬಾಬಾನೇ ನನ್ನ ಕೈ ಹಿಡಿದಿದ್ದಾನೆ. ನಾನು ಇದೇ ಥರ ಮುಂದುವರ್ಸ್ಕೊಂಡು ಹೋಗ್ತೀನಿ. ಯಾರು ಬಂಧು ಬಾಂಧವರು ನಮ್ಮನ್ನು ಮಾತಾಡಿಸಿಲ್ಲ ಅಂದರು, ಈ ಯೂಟ್ಯೂಬ ನನ್ನ ಫ್ರೆಂಡ್ಸು ಯಾವುದೋ ಜನ್ಮದಲ್ಲಿ ಅವರು ನನ್ನ ಮಕ್ಕಳಾಗಿರ್ಬೋದು ಅಂದ್ಕೊತೀನಿ. ಅವ್ರು ಎಷ್ಟು ಪ್ರೀತಿಯಿಂದ ಮಾತಾಡ್ತಾರೆ ಅಂದ್ರೆ ಅದು ನನಗೆ ಬಾಯಿಯಿಂದ ಹೇಳೋಕ್ಕಾಗಲ್ಲ. ನಾನು ಲೈವ್ ಮಾಡಲ್ಲ, ಒಂದು ಸ್ವಲ್ಪ ದಿನ ಲೈವ್ ಮಾಡ್ತೀನಿ, ಆದರೆ ಯಾರೂ ಅಷ್ಟು ಜಾಸ್ತಿ ಬರಲ್ಲ. ಬೇರೆಯವ್ರ ಲೈವ್ಗೆಲ್ಲ ಹೋಗ್ತೀನಿ ನಾನು, ಹೋಗಿ ಎಲ್ಲರಿಗೂ ಸಪೋರ್ಟ್ ಮಾಡ್ತೀನಿ. ಆವಾಗಲೇ ಅಮ್ಮ ನೀವು ಲೈವ್ ಮಾಡಿಲ್ಲ ಅಂದರೆ ನಿಮ್ಮ ವಿಡಿಯೋ ನಾವು ನೋಡ್ತೀವಿ, ಕಮೆಂಟ್ ಹಾಕ್ತೀವಿ, ಏನೂ ನೀವು ಯೋಚನೆ ಮಾಡಬೇಡಿ, ಹಾಗೆ ಮುಂದುವರಿಸಿ ಅಮ್ಮ ನೀವು ಮುಂದುವರಿಸಿ, ನಿಮ್ಮ ಮನಸ್ಸು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ನನ್ನ ಹೊಗಳಿಕೆ ಅಂತ ಅಲ್ಲ, ಅವರು ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದವರು, ಯಾವುದ್ಯಾವುದೋ ಊರಲ್ಲಿ ಇದ್ದಾರೆ. ನನ್ನ ಮುಖ ಸಹ ನೋಡಿಲ್ಲ ಒಂದಿನಕ್ಕೂ. ನಾನು ಅವರಿಗೇನೂ ಒಂದು ಇದು ಮಾಡಿಲ್ಲ. ನನ್ನ ಪ್ರೀತಿ ಮಾತುಗಳಿಂದ ಅವ್ರು ನನ್ನ ಅಷ್ಟೊಂದು ಇದು ಮಾಡಿಕೊಂಡಿದ್ದಾರೆ. ನಾನು ಈ ಯೂಟ್ಯೂಬಿಂದ ನನಗೆ ಮನೋ ಆಗಬೇಕು, ಅದು ಬರಬೇಕು, ಇದು ಬರಬೇಕು ಅಂತ ನಾನೇನು ಮಾಡ್ತಾಯಿಲ್ಲ ಫ್ರೆಂಡ್ಸ್. ನನಗೆ ಒಟ್ಟಾರಿಂದ ನಾನು ಬ್ಯುಸಿ ಆಗಿರಬೇಕು, ನನ್ನ ಲೈಫ್ ಚೆನ್ನಾಗಿರಬೇಕು. ನಾನು ಹಿಂದಿಂದ ಯಾವುದನ್ನು ಯೋಚನೆ ಮಾಡೋಕ್ಕೆ ನನಗೆ ಅವಕಾಶ ಕೊಡಬಾರ್ದು ದೇವರು ಅಂದ್ಕೊಂಡು ಒಂದೊಂದು ಸರ್ತಿ ತುಂಬ ಬೇಜಾರಾಗುತ್ತೆ. ಏನಂದರೆ ಕೆಲವೊಂದು ಹೇಳೋಕ್ಕಾಗಲ್ಲ, ಕೆಲವೊಂದು ಹೇಳ್ತೀನಿ. ನನಗೆ ನನ್ನ ಆರೋಗ್ಯ ಸ್ಥಿತಿ ತುಂಬ ಕೆಟ್ಟು ಹೋಗಿತ್ತು. ಅದರಿಂದ ನಾನು ಈಚೆ ಬರಬೇಕಿದ್ರೆ ತುಂಬ ಕಷ್ಟ ಆಯಿತು. ನನಗೆ ಬರೀ ಡಾಕ್ಟ್ರುಗಳೇ ಒಂದು ಇದ್ರೂ ಸಾಲದು ಎಲ್ಲರಿಗೂ, ನಾವು ಸಹ ಅದರಲ್ಲಿ ಒತ್ತಡ ಹಾಕಬೇಕು. ಏನಾದರೂ ನಾನು ಮಾಡಿಯೇ ಮಾಡ್ತೀನಿ, ನನ್ನ ಕೈಲಿ ಆಗದೆ ಇರೋದೇ ಅಲ್ಲ ಇದು. ನನಗೆ ಇವಾಗ ಒಂದು ಮನುಷ್ಯನಿಗೆ ಒಂದು ಸಣ್ಣ ಪುಟ್ಟ ಗಾಯ ಆದ್ರೇ ಇನ್ನೊಬ್ರಿಗೆ ಕಾಣುತ್ತೆ. ಅದರಿಂದ ಅವರಿಗೆ ಏನೋ ತೊಂದರೆ ಆಗಿದೆ ಪಾಪ ಅಂದ್ಕೊತಾರೆ. ಆದರೆ ನಾವು ಆರೋಗ್ಯದಲ್ಲಿ ನೋಡೋಕ್ಕೆ ಚೆನ್ನಾಗಿದ್ದು ಒಳಗೊಳಗೆ ಬೇರೆ ಬೇರೆ ಪ್ರಾಬ್ಲಮ್ಗಳಿದ್ದರೆ ಹೆಂಗೆ ಮಾಡ್ತಾರೆ ಜನ, ಯಾವ ಥರ ನೋಡ್ತಾರೆ ಅಂತ ಅದು ಅನುಭವಿಸಿದವರಿಗೆ ಗೊತ್ತು. ಅದಕ್ಕೋಸ್ಕರ ನಾನು ನನ್ನ ಉಸಿರಿರುವ ತನಕ ಇದೇ ರೀತಿ ನಾನು ಈ ಯೂಟ್ಯೂಬಲ್ಲೇ ನಾನು ಮುಂದುವರ್ಸ್ಕೊಂಡು ಇಲ್ಲಿರುವ ಬಂಧು ಬಾಂಧವರನ್ನು, ನಿಮ್ಮೆಲ್ಲರನ್ನು, ನನ್ನ ಯೂಟ್ಯೂಬ್ ಫ್ರೆಂಡ್ಸಿಗೆ ತುಂಬ ಧನ್ಯವಾದಗಳು. ನನ್ನಿಂದ ಚಿಕ್ಕವರಿರಲಿ ದೊಡ್ಡವರಿರಲಿ, ನಿಮ್ಮೆಲ್ಲರ ಸಹಾಯದಿಂದ ನಾನು, ಸಪೋರ್ಟಿಂದ ನಾನು ಇಷ್ಟು ಧೈರ್ಯವಂತೆಯಾಗಿ ಇಷ್ಟು ನಗು ನಗುತ್ತಾ ಇದ್ದೀನಿ. ಅದಕ್ಕೆಲ್ಲ ನೀವೇ ಕಾರಣ. ಇನ್ನೂ ಸಹ ನನಗೆ ನಗು ನಗುವಂತೆ ಮಾಡಿ ಸಪೋರ್ಟ್ ಮಾಡ್ತೀರ ಗೊತ್ತು ನನಗೆ. ನನಗೇನು ಸಬ್ಸ್ಕ್ರೈಬ್ ಅದು ನನಗೆ ಹೀಗೆ ದಿನ ಹೋದರೆ ಸಾಕು ಅಷ್ಟೆ. ಒಟ್ಟೆ ನಾನು ಆರೋಗ್ಯವಾಗಿ ದೇವರನ್ನು ನಂಬಿಕೊಂಡು ನನ್ನ ದಿನಚರಿಯನ್ನು ನಾನು ಮುಗಿಸ್ಕೊಂಡು, ನನಗೇನು ಬೇಕೋ ಎಲ್ಲ ಕೆಲಸನ ಮಾಡಿಕೊಂಡು ಇಷ್ಟು ಬ್ಯುಸಿಯಾಗಿರೋದಕ್ಕೆ ನಾನು ಇಷ್ಟು ಆರೋಗ್ಯವಾಗಿದ್ದೀನಿ. ಯಾರದ್ದು ಅದು ಇದು ಯೋಚನೆಗಳು ನನಗೆ ಏನೂ ಬೇಡ, ನನಗದು ಬೇಕೂ ಇಲ್ಲ. ನಾನು ಅದನ್ನು ಇನ್ನು ಬಗ್ಗೆ ಮಾತಾಡೋದು ಇಲ್ಲ ಫ್ರೆಂಡ್ಸ್. ಈಗ ಅದೆಲ್ಲ ಇರಲಿ ಬಿಡಿ, ಏನು ಹೇಳ್ಕೊಂಡೆ ನಾನು, ಏನು ಬೇಜಾರಾಯ್ತೇನೋ ನಿಮಗೆಲ್ಲ, ಅಲ್ಲ ಇಷ್ಟು ಖುಷಿ ಆಯಿತು ನಂಗೆ ಗೊತ್ತಿಲ್ಲ, ಕ್ಷಮಿಸಿ ತಪ್ಪಿದರೆ. ಈಗ ನಾನು ಒಂದು ನಮ್ಮ ಆಂಜನೇಯ, ನನ್ನ ನಾನು ರಾಮನಾಮ ನಂಬಿದ್ದಂದರೆ ನನಗೆ, ನಾನು ಬೆಂಗಳೂರಿಗೆ 92ರಲ್ಲಿ ಬಂದೆ ಫ್ರೆಂಡ್ಸ್. ಆಗ ಏನಾಯಿತು, ನನಗೆ ಯಾರೋ ಒಂದು ದೇವಸ್ಥಾನಕ್ಕೆ ಹೋದೆ. ಅಲ್ಲಿ ನನಗೊಂದು ರಾಮರಕ್ಷ ಸ್ತೋತ್ರ ಅಂತ ಕೊಟ್ಟಿದ್ದರು. ಅದನ್ನು ಓದಿ ಅಂತ ಹೇಳಿದರು. ಆವಾಗ ನಾನು ನೋಡಿ ದಿನ ಓದ್ತಾ ಓದ್ತಾ ನಾನು 26 ವರ್ಷ, 27 ವರ್ಷದಿಂದ ರಾಮರಕ್ಷ ಸ್ತೋತ್ರವನ್ನು ಒಂದು ದಿನ ಬಿಡದೆ ನಾನು ಹೇಳ್ತೀನಿ. ಮುಂಚೆ ಮುಂಚೆ ಬುಕ್ ನೋಡಿ ಹೇಳ್ಕೊಂಡೆ. ಆಮೇಲೆ ನಾನು ಹೇಳೋದು ನೋಡಿ ನನ್ನ ಮಕ್ಕಳಿಬ್ಬರು ಕಲ್ತ್ಕೊಂಡ್ರು. ನಾನು ದಿನಾ ಪೂಜೆ ಮಾಡುವಾಗ ಬೆಳಿಗ್ಗೆ ಸ್ನಾನ ಆದ ತಕ್ಷಣ ರಾಮ ರಕ್ಷ, ನನ್ನ ರಾಮ ಅಂದರೆ ನನ್ನ ಉಸಿರು ಅಷ್ಟೆ. ಅದಕ್ಕೋಸ್ಕರ ಅದೇ ಹೇಳಿಕೊಂಡು ಬಂದಿದ್ದೀನಿ. ಈವಾಗಲೂ ಸಹ ನಾನು ರಾಮಕೋಟಿ ತುಂಬ ಬರೆದಿದ್ದೆ. ನಾನು ಬರೆದು ಇಲ್ಲಿ ಆಂಜನೇಯ ರಾಗಿಗುಡ್ಡಕ್ಕೆ ಅಲ್ಲೆಲ್ಲ ಹೋಗಿ ಕೊಟ್ಟಿದ್ದೀನಿ. ಈವಾಗ ನಾನು ಬೇರೆ ಬ್ಯುಸಿ ಆಗಿದ್ದರಿಂದ ನಾನು ಆದರೆ ಬರಿತೀನಿ, ಇಲ್ಲಾಂದರೆ ಸಾಯಿನಾಮ ಬರಿತೀನಿ. ಸಾಯಿನೂ ಒಂದೇ, ರಾಮನೂ ಒಂದೇ, ಕೃಷ್ಣನೂ ಒಂದೇ, ಎಲ್ಲ ಒಂದೇ ಭಗವಂತ. ಈಗ ನಾನು ಒಂದು ಆಂಜನೇಯಿಂದ ಒಂದು ಹಾಡು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ನೋಡಿ, ಹೇಳ್ತಾ ಹೇಳ್ತಾ ಸ್ಟಾರ್ಟ್ ಮಾಡ್ತೀನಿ. ನೀನು ಎನ್ನನು ಕಾಯಬೇಕಯ್ಯ ಶ್ರೀ ಆಂಜನೇಯ, ನೀನು ಎನ್ನನು ಕಾಯಬೇಕಯ್ಯ, ನೀನು ಎನ್ನನು ಕಾಯಬೇಕಯ್ಯ ಶ್ರೀ ಆಂಜನೇಯ, ನೀನು ಎನ್ನನು ಕಾಯಬೇಕಯ್ಯ. ನೀನು ಎನ್ನನು ಕಾಯಬೇಕು, ನಾನು ನಿನ್ನನು ಭಜಿಸಬೇಕು. ನಾನು ನೀನು ಒಂದು ಗೂಡಿ, ನಾನು ನೀನು ಒಂದು ಗೂಡಿ ರಾಮ ಭಜನೆಯ ಮಾಡಬೇಕು. ನೀನು ಎನ್ನನು ಕಾಯಬೇಕಯ್ಯ ಶ್ರೀ ಆಂಜನೇಯ, ನೀನು ಎನ್ನನು ಕಾಯಬೇಕಯ್ಯ. ದುಸ್ತರದ ಸಂಸಾರದಲ್ಲಿ ರಾಮನಾಮದ ನೌಕೆಯಲ್ಲಿ, ದುಸ್ತರದ ಸಂಸಾರದಲ್ಲಿ ರಾಮನಾಮದ ನೌಕೆಯಲ್ಲಿ, ನಾನು ಪಯಣಿಗ ನೀನು ಅಂಬಿಗ, ದಾಟಿಸಯ್ಯ ದೋಣಿಯನು. ನೀಯನ್ನ ಕಾಯಬೇಕಯ್ಯ ಆಂಜನೇಯ, ನೀನು ಎನ್ನನು ಕಾಯಬೇಕಯ್ಯ. ನೀನು ಎನ್ನನು ಕಾಯಬೇಕು, ನಾನು ನಿನ್ನನು ಭಜಿಸಬೇಕು. ನಾನು ನೀನು ಒಂದುಗೂಡಿ ರಾಮ ಭಜನೆ ಮಾಡಬೇಕು.
ಆ ಜನ್ಮ ಬ್ರಹ್ಮಚಾರಿ, ಆ ಜನ್ಮ ಬ್ರಹ್ಮಚಾರಿ ನೀನು, ಅಪ್ರತಿಮ ಬಲಶಾಲಿ ನೀನು. ರಾಮ ಭಕ್ತರ ಬಂಟರನ್ನು ಲೋಕಕ್ಕೆಲ್ಲ ಸಾರಿದಾತ. ರಾಮ ಭಕ್ತರ ಬಂಟರನ್ನು ಲೋಕಕ್ಕೆಲ್ಲ ಸಾರಿದಾತ. ನೀನು ಎನ್ನನು ಕಾಯಬೇಕಯ್ಯ ಶ್ರೀ ಆಂಜನೇಯ, ನೀನು ಎನ್ನನು ಕಾಯಬೇಕಯ್ಯ. ನೀನು ಎನ್ನನು ಕಾಯಬೇಕು, ನಾನು ನಿನ್ನನು ಭಜಿಸಬೇಕು. ನಾನು ನೀನು ಒಂದು ಗೂಡಿ ರಾಮ ಭಜನೆ ಮಾಡಬೇಕು, ರಾಮ ಭಜನೆ ಮಾಡಬೇಕು. ಶ್ರೀರಾಮ್ ಜೈ ರಾಮ್.